ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಖಾಲಿ ಹೊಟ್ಟೆಲಿ ಹೋಗಬೇಡಿ ಪ್ಲೀಸ್ ಅಂತ ರಚನಾ ಜೀವಾಗೆ ಹೇಳ್ತಾಳೆ. ಆಗ ಜೀವ ತಿಂಡಿಗೆ ಕೂತ್ಕೋತಾನೆ. ತಿಂಡಿ ಬಟ್ಲಲ್ಲಿ ಕೈ ಇಟ್ಕೊಂಡು ಮೀಸೆ ತಾತನ ಬಗ್ಗೆನೇ ಯೋಚನೆ ಮಾಡ್ತಾ ಗಬ ಗಬ ಅಂತ ತಿಂತಾನೆ. ಮತ್ತೆ ಹಾಕು ಅಂತ ರಚನಾಗೆ ಹೇಳಿ ಮತ್ತೆ ಹಾಕಿಸ್ಕೊಂಡು ಗಬ ಗಬ ತಿಂದು ಮತ್ತೆ ತಿಂಡಿನ ಹಾಕ್ಸ್ಕೊಂಡು ಪೂರ್ತಿ ತಿಂಡಿನೂ ಖಾಲಿ ಮಾಡಿ ಮತ್ತೆ ತಿಂಡಿ ಅಂತ ಪ್ಲೇಟನ್ನು ಹಿಡಿತಾನೆ ಜೀವ. ತಿಂಡಿ ಎಲ್ಲ ಖಾಲಿ ಆಯಿತು, ಎಲ್ಲನೂ ನಿಮಗೆ ಬಡಿಸ್ಬಿಟ್ಟೆ ಅಂತಾಳೆ ರಚನಾ. ಆಗ ಜೀವ ಮೀಸೆ ತಾತ ಮಾತಾಡಿದ್ದನ್ನು ನೆನಪು ಮಾಡ್ಕೋತಾ ಸೋಫಾದಲ್ಲಿ ಕುಸಿದು ಕೂತ್ಕೋತಾನೆ. ಬೇಬಿ ಏನಾಗ್ತಿದೆ ನಿಮಗೆ, ನಾರ್ಮಲ್ ಆಗಿಲ್ಲ, ಹುಷಾರಿಲ್ವಾ ಅಂತಾಳೆ ಕೃಷ್ಣ. ಆಗ ಅವಳನ್ನು ಗಟ್ಟಿಯಾಗಿ ತಬ್ಕೋತಾನೆ ಜೀವ. ಈಚೆ ರಾಣ, ಐವತ್ತು ಆದಮೇಲೆ ಮನುಷ್ಯರು ಬದುಕಿರಬಾರ್ದು, ಒಂದು ಅವರಾಗಿ ಅವರೇ ಸತ್ತೋಗಬೇಕು, ಇಲ್ಲ ತಡ್ಕೊಳ್ಳೋಕ್ಕಾಗಲ್ಲ ಇವರು ಟಾರ್ಚರನ್ನು ಅಂತಾನೆ. ಆಗ ಕಪಿಲ ಅಲ್ಲಿಂದ ಹೋಗ್ತಾನೆ. ಈಚೆ ಚಿಕ್ಕಪ್ಪ ಅತ್ತಿಗೆ ಪ್ಲೀಸ್ ಅಂತ ರೂಮಿನ ಡೋರ್ನ ಬಡಿತಾ ಇರುವಾಗ ಕಪಿಲ ಬಂದು, ಏಯ್ ಒಂದು ಸಲ ಹೇಳಿದರೆ ಅರ್ಥ ಆಗಲ್ವೇನೋ ನಿನಗೆ ನಿನ್ನ ಅಂತ ಅಪ್ಪಂಗೆ ಹೊಡೆಯೋಕೆ ಕೈ ಎತ್ತುವಾಗ ಭಾಮಿನಿ ಬಂದು ಕಪಿ ಅಂತ ಅವನ ಕೈನ ಹಿಡ್ಕೊಂಡು ನೀನು ಅಪ್ಪನ ಮೇಲೆ ಕೈ ಮಾಡ್ತೀಯೇನೋ ಅಂತಾರೆ. ಹೋ ನೀನೇ ನೀವು ಡಿಫೆಂಡ್ ಸಿಸ್ಟಮಾ, ಓಡ್ಕೊಂಡು ಬರ್ತಿದ್ಯಾ ಅಂತ ಇಬ್ಬರನ್ನು ಅಲ್ಲಿಂದ ತೊಳ್ಕೊಂಡು ಹೋಗಿ ಬೀಳಿಸ್ತಾನೆ. ಆಗ ಚಿಕ್ಕಪ್ಪ ಚಿಕ್ಕಮ್ಮ ಎದ್ದೇಳಿ ಅಂತ ಅವರಿಬ್ಬರನ್ನ ದೇವಿ ಹಿಡ್ಕೋತಾಳೆ. ಯಾಕೋ ಕಪಿ ಹೀಗಿದೆಯಾ ನೀನು, ಅಪ್ಪ ಅಮ್ಮ ಕಣೋ ಅವರು ಅಂತಾಳೆ ದೇವಿ. ದೇವಿ ಅಂತಾನೆ ಕಪಿಲ್. ಆಗ ರಾಣ ಅವನ್ನ ತಡಿತಾನೆ. ಅಲ್ಲಿಗೆ ಸುಮ್ಮನಾಗ್ತಾನೆ ಕಪಿಲ್. ಮನೆ ಒಡಿಬಾರ್ದು, ಒಂದಾಗಿರಬೇಕು ಅನ್ನೋದಷ್ಟು ಸಾಯೋವರೆಗೂ ದೊಡ್ಡಪ್ಪನ ಕನಸಾಗಿತ್ತು. ಕಡೇ ಪಕ್ಷ ಹೊರಟು ಹೋದ್ಮೇಲಾದರೂ ಒಗ್ಗಟ್ಟಾಗಿರೋಣ, ಏನು ರಾಣ ನಿನ್ನ ಪ್ರಾಬ್ಲಮ್ಮು ಅಂತಾಳೆ ದೇವಿ. ಲಾಯರ್ ಬಂದು ವಿಲ್ ಬರೆ ಓದುವವರೆಗೂ ಹೆಣ ಎತ್ತೋಕೆ ಬಿಡಲ್ಲ ಅಂತಾನೆ ಇವನು ಅಂತಾರೆ ಚಿಕ್ಕಪ್ಪ. ರಾಣ ಹೇಗೋ ಮನಸ್ಸು ಬರುತ್ತೋ ನಿನಗೆ ಹೀಗೆಲ್ಲ ಹೇಳೋಕೆ ಅಂತಾಳೆ ದೇವಿ. ನಾನು ಲಾಯರ್ ಭರಣ ಬರಲಿ ಅಂತ ಮಾತ್ರ ಹೇಳಿದ್ದು ಅಂತಾನೆ ರಾಣ. ಚಿಕ್ಕಪ್ಪ, ಲಾಯರ್ ಭರಣ ಅವರು ದೊಡ್ಡಪ್ಪನ ಬೆಸ್ಟ್ ಫ್ರೆಂಡ್ ಅಲ್ವಾ, ಅವ್ರು ಬಂದು ಅಂತಿಮ ದರ್ಶನ ಪಡೆಯೋವರೆಗೂ ಕಾಯೋಣ ಅನ್ನೋ ಉದ್ದೇಶ ಇದ್ದಾಗಿರ್ಬೋದು ರಾಣಂಗೆ ಅಂತಾಳೆ ದೇವಿ. ಎಕ್ಸಾಕ್ಟ್ಲಿ ಇದೇ ನನ್ನ ಇಂಟೆನ್ಷನ್, ನೀನೊಬ್ಬಳೇ ನೋಡು ದೇವಿ ಈ ಮನೇಲಿ ನನ್ನ ಸರಿಯಾಗಿ ಅರ್ಥ ಮಾಡ್ಕೊಂಡಿರೋದು ಅಂತಾನೆ ರಾಣ. ಚಿಕ್ಕಪ್ಪ ಅಂತಾಳೆ ದೇವಿ. ಆಯ್ತಮ್ಮ ಕರೆಸ್ತೀನಿ ಅಂತಾರೆ ಚಿಕ್ಕಪ್ಪ. ಆಗ ಕೆಲಸದವಳು ಬಂದು ಲಾಯರ್ ಸಾಹೇಬರು ಬಂದಿದ್ದಾರೆ ಅಂತಾಳೆ. ಆಗ ಮೀಸೆ ತಾತನ ಮೊದಲನೇ ಹೆಂಡತಿ ಪದ್ಮಜ ಅವ್ರ ರೂಮ್ ಕಡೆಯಿಂದ ಸೌಂಡ್ ಬರುತ್ತೆ. ಎಲ್ಲರೂ ಸೇರಿ ಅಕ್ಕನ ಎದ್ದೇಳಿಸ್ಬಿಟ್ರಿ ಅಲ್ವಾ, ಈಗ ಹೇಗೆ ಅಕ್ಕನ ಸಮಾಧಾನ ಮಾಡೋದು? ದೇವಿ ಈ ಮನೇಲಿ ಅಕ್ಕ ಕೇಳೋದು ಇದ್ದರೆ ನಿನ್ನ ಮಾತನ್ನು ಮಾತ್ರ, ಹೋಗಿ ಸ್ವಲ್ಪ ಅಕ್ಕನ ಸಮಾಧಾನ ಮಾಡು ಹೋಗಮ್ಮ ಅಂತಾರೆ ಕನಕಾಂಬ್ರಿ. ದೊಡ್ಡಮ್ಮ ಅಂತ ಡೋರ್ ಹತ್ರ ನಿಂತ್ಕೊಂಡು ದೇವಿ ಕರೀತಾಳೆ. ಆಗ ಡೋರ್ ಓಪನ್ ಆಗುತ್ತೆ. ದೊಡ್ಡಮ್ಮ ಜೋರಾಗಿ ಅಳ್ತಿರ್ತಾರೆ. ಈಚೆ ರಚನಾ, ಬಾಲ ಏನಾಗ್ತಿದೆ ಜೀವಾಗೆ? ಸಾಮಾನ್ಯವಾಗಿ ಊಟ ತಿಂಡಿ ವಿಷಯದಲ್ಲಿ ತುಂಬ ಕಟ್ಟುನಿಟ್ಟಾಗಿರ್ತಾರೆ, ಆದರೆ ಇವತ್ತು ನೋಡಿದರೆ ಇನ್ನೂ ಬೇಕು ಇನ್ನೂ ಬೇಕು ಅಂತ ಎಷ್ಟು ದಿನದಿಂದ ಉಪವಾಸ ಇದ್ದಿರೋ ಥರ ತಿಂತಾ ಇದ್ದಾರಲ್ಲ ಅಂತಾಳೆ ರಚನಾ. ಅವ್ನು ತುಂಬ ಪ್ಯಾನಿಕ್ ಆಗಿದ್ದಾನೆ ರಚನಾ. ಮನುಷ್ಯನಿಗೆ ತುಂಬ ಭಯ ಕಾಡಿದಾಗ ಅವ್ನ ಮೆಂಟಲ್ ಬ್ಯಾಲೆನ್ಸ್ ತಪ್ಪುತ್ತೆ. ಅವನಿಗೆ ನಾನೇನು ಮಾಡಲಿ ಅಂತಾನೆ ಅರ್ಥನೇ ಆಗಲ್ಲ. ಎಷ್ಟು ಊಟ ಕೊಟ್ಟರು ತಿಂತಾನೆ ಇರ್ತಾನೆ, ಎಷ್ಟು ನೀರು ಕೊಟ್ಟರು ಕುಡಿತಾನೆ ಇರ್ತಾನೆ, ಎಂಥ ಭಾರನಾದರೂ ನಿರಾಯಾಸವಾಗಿ ಎತ್ಬಿಡ್ತಾನೆ ಅಂತಾನೆ ಬಾಲ. ನಾನು ಈ ಥರದ್ದನ್ನು ಒಂದು ಸೈಕಾಲಜಿ ಬುಕ್ಕಲ್ಲಿ ಓದಿದ್ದೆ, ಆದರೆ ಅಂಥ ಸಿಚುವೇಶನ್ ಜೀವಾಗೆ ಏನಿವಾಗ ಅಂತಾಳೆ ರಚನಾ. ಅವನಿಗೆ ತುಂಬ ಹತ್ರದವರಿಗೆ ಏನಾದರೂ ಆದರೆ ತಡ್ಕೊಳ್ಳೋಕ್ಕಾಗಲ್ಲ, ಅದರಲ್ಲೂ ಸಾವು ಅಂದರೆ ಸಿಕ್ಕಾಪಟ್ಟೆ ಭಯ ಅವನಿಗೆ. ಮಾಧುರಿ ಸತ್ತಾಗಲೂ ಇದೇ ರೀತಿಯಾಗಿತ್ತು, ಅವನು ಸಂಭಾಳಿಸೋದೇ ದೊಡ್ಡ ಕಷ್ಟ ಆಗ್ಬಿಟ್ಟಿತ್ತು.
ಬಿಟ್ಟಿತ್ತು. ಆವಾಗ ಕೃಷ್ಣ ಇದ್ದಿದ್ದಕ್ಕೆ ಅವನು ಉಳ್ಕೊಂಡ, ಇಲ್ಲಾಂದರೆ ಏನಾಗ್ತಿತ್ತೋ ಏನೋ. ಈಗ ಜಗದೀಶ್ ಚಂದ್ರ ಅವ್ರ ಸಾವಿನ ನ್ಯೂಸ್ ನೋಡಿದ್ನಲ್ಲ, ಇದಕ್ಕೆ ಮತ್ತೆ ಅದೇ ರೀತಿ ಆಗ್ತಿದೆ ಅಂತಾನೆ ಬಾಲ. ಜಗದೀಶ್ ಚಂದ್ರ ಅವರು ನಮ್ಮ ಫುಡ್ ಟ್ರಕ್ಗೆ ಬರೋ ಒಬ್ಬ ಸಾಮಾನ್ಯ ಕಸ್ಟಮರ್ಸ್ ಅಲ್ವಾ? ಅಂಥ ಅಟ್ಯಾಚ್ಮೆಂಟ್ ಏನು ಅವ್ರ ಹತ್ರ ಜೀವಾಗೆ ಅಂತಾಳೆ ರಚನಾ. ಕಸ್ಟಮರ್ ಆದರೆ ಯಾರಾದ್ರೇನು, ಒಬ್ಬ ಮನುಷ್ಯ ನನ್ನ ಮೇಲೆ ಪ್ರೀತಿ ತೋರಿಸ್ತಾ ಇದ್ದಾನೆ ಅಂದಾಗ ನಮ್ಗೆ ಗೊತ್ತಿಲ್ಲದೆ ಅವನ ಮೇಲೆ ಪ್ರೀತಿ ಹುಟ್ಟಲ್ವಾ? ಇದು ಅದೇ ರೀತಿ ಜಗದೀಶ್ ಚಂದ್ರ ಜೀವನ ಪಾಲಿಗೆ ತುಂಬ ಸ್ಪೆಷಲ್ ಆಗಿದ್ದರು. ಅದಕ್ಕೆ ಅವರಿಲ್ಲ ಅಂದ ತಕ್ಷಣ ಅವನ ಜೀವನದಲ್ಲಿ ಶೂನ್ಯ ಕಾಡ್ತಿದೆ. ಹೇಗಾದರೂ ಮಾಡಿ ಅವನ ಇದರಿಂದ ಹೊರಗಡೆ ಕರ್ಕೊಂಡು ಬರಬೇಕು ರಚನಾ ಅಂತಾನೆ ಬಾಲ. ಈಚೆ ಜಗದೀಶ್ ಚಂದ್ರ ಹೆಣದ ಮುಂದೆ ಮನೆಯವರೆಲ್ಲ ನಿಂತಿರ್ತಾರೆ. ಲಾಯರ್ ಭರಣ ಅವರು ಹೂವಿನ ಹಾರ ಇಟ್ಕೊಂಡು ಅಳ್ತಾ, ಜಗದೀಶ, ಎರಡು ತಿಂಗಳ ಹಿಂದೆ ನನಗೆ ಎದೆನೋವು ಬಂದು ಅಡ್ಮಿಟ್ ಆದಾಗ ನೀನು ಹೋ ಹೇಳಿದ್ಯಲ್ಲೋ, ನಿನಗೇನೂ ಆಗಲ್ಲ ಕಣೋ, ನೂರು ವರ್ಷ ನಾವಿಬ್ಬರು ಕಾಲ್ ಮಾಡ್ತೀವಿ ಅಂತ ಹೇಳಿದ್ಯಲ್ಲೋ, ಆದರೆ ಇವಾಗ ಆಟ ಮುಗಿಸಿ ಹೊರಟೇ ಬಿಟ್ಟಿಯಲ್ಲೋ ಅಂತ ಹಾರನ ಹಾಕಿ ಕೈ ಮುಗಿದು ಜೋರಾಗಿ ಅಳ್ತಾರೆ. ಅಂಕಲ್ ಅಂತ ರಾಣ ಭರಣನ ತಪ್ಕೊಂಡು ಅಪ್ಪ ಹೊರಟೋದ್ರು ಅಂತ ಅಳ್ತಾ ನಾಟಕ ಮಾಡ್ತಾನೆ. ಆಗ ಭರಣ್, ನಿನ್ನ ಹತ್ರ ಸ್ವಲ್ಪ ಪರ್ಸ್ನಲ್ ಆಗಿ ಮಾತಾಡಬೇಕು ಅಂತ ಒಳಗಡೆ ಕರ್ಕೊಂಡು ಬಂದು ರಾಣ, ಜಗದೀಶ ಇದನ್ನು ಅಂತ ಹೇಳುವಾಗ ಕರ್ತವ್ಯ ಪ್ರಜ್ಞೆ ಇರಬೇಕು ಅಂಕಲ್, ಆದರೆ ಈ ಮಟ್ಟಿಗೆ ಇರಬಾರ್ದು ನಿಮಗೆ. ನಮ್ಮ ಅಪ್ಪ ಇನ್ನು ಮುಂದೆ ನಮ್ಮ ಜೊತೆ ಇರೋದಿಲ್ಲ ಅನ್ನೋ ದುಃಖದಲ್ಲಿ ಎದೆ ಒಡ್ಕೊಂಡು ದಿಕ್ಕೇ ತೋಚದೆ ಆಕಾಶ ನೋಡ್ತಿದ್ರೆ ಈ ವಿಲ್ ಓದೋ ಅರ್ಜೆನ್ಸಿ ಇದೆಯಾ ನಿಮಗೆ ಅಂತಾನೆ ರಾಣ. ಅದನ್ನು ಓದೋಕ್ಕೆ ಇನ್ನೂ ಸಮಯ ಇದೆ ರಾಣ, ಇರು, ಇದು ವಿಲ್ ಅಲ್ಲ ಅಂತಾರೆ ಭರಣ್. ಹಾಗಾದರೆ ಏನು ಪತ್ರ ಅದು ಅಂತಾನೆ ರಾಣ. ತನ್ನ ಅಂತ್ಯ ಸಂಸ್ಕಾರನ ಹೇಗೆ ನಡೆಸಬೇಕು ಅಂತ ಜಗದೀಶ್ ಈ ಪತ್ರದಲ್ಲಿ ಬರೆದಿಟ್ಟಿದ್ದಾನೆ, ಅವನ ಇಚ್ಛೆ ಪ್ರಕಾರನೇ ಎಲ್ಲ ನಡಿಬೇಕು ಅಂತಾರೆ ಭರಣ್. ಇದು ದೇವಿ ಬರಲಿ, ಅವಳ ಮುಂದೆನೇ ಈ ಪತ್ರ ಓದಿದ್ರಾಯ್ತು ಅಂತಾನೆ ರಾಣ. ದೇವಿ ಇಲ್ವಲ್ಲ ಇಲ್ಲಿ ಅಂತಾರೆ ಭರಣ್. ಅದು ಅಕ್ಕನ ಸಮಾಧಾನ ಮಾಡೋಕೆ ಹೋಗಿದ್ದಾಳೆ ಅಂತ ಅಂತ ಕನಕಾಂಬರಿ ಹೇಳ್ತಾರೆ. ಪದ್ಮಜ ಎದ್ದಿದ್ದಾರಾ? ಹಾಗಾದರೆ ಒಳ್ಳೇದಾಯಿತು ಬಿಡಿ, ಅವರ ಎದುರಿಗೆ ಈ ಪತ್ರ ಓದೋದು ಒಳ್ಳೇದನ್ಸುತ್ತೆ ಅಂತಾರೆ ಭರಣ್. ಈಚೆ ಕೃಷ್ಣನ ಕಾಲ ಮೇಲೆ ಜೀವ ಸೋಫಾದಲ್ಲಿ ಮಲಗಿರ್ತಾನೆ. ಜೋಲಾಲಿ ಮಲಗಮ್ಮ ಕಂದಮ್ಮ ಅಂತಾಳೆ ಕೃಷ್ಣ ಹಾಡನ್ನು ಹೇಳ್ತಾಳೆ. ರಚನಾ ಅದನ್ನು ನೋಡಿ ಖುಷಿಯಾಗ್ತಾಳೆ. ಬೇಬಿ, ಯಾಕೆ ನೀನು ಸರಿಯಾಗಿ ಮಾತಾಡಿಸ್ತಾನೆ ಇಲ್ಲ, ಏನಾಗ್ತಿದೆ ನಿನಗೆ, ಯಾಕೆ ಒಂಥರ ಇದೆಯಾ ನೀನು, ಹೀಗಿರಬೇಡ ಬೇಬಿ ನೀನು, ನನಗೆ ಭಯ ಆಗುತ್ತೆ ಅಂತಾಳೆ ಕೃಷ್ಣ. ಕೃಷ್ಣ, ನೀನೇನು ಭಯ ಪಡಬೇಡ, ಮೀಸೆ ತಾತ ನೆನೆಸ್ಕೊಂಡು ಬೇಬಿ ಫೀಲ್ ಮಾಡ್ಕೋತಿದ್ದಾರಷ್ಟೇ. ಕೆಲವು ಮನುಷ್ಯರು ಹಾಗೆ ಜೀವ ಅಪರೂಪಕ್ಕೆ ಕಾಣಿಸ್ಕೊಂಡು ಮರೆಯೋಕ್ಕಾಗದೇ ಇರೋ ನೆನಪುಗಳನ್ನು ಬಿಟ್ಟು ಹೋಗಿರ್ತಾರೆ. ಈಗ ನೀವು ಮಲಗಿಬಿಟ್ಟಿದ್ದೀರಲ್ಲ, ಇದೇ ಸೋಫಾದ ಮೇಲೇ ಅವತ್ತು ಜಗದೀಶ್ ಚಂದ್ರ ಅವ್ರ ಮನೆಗೆ ಬಂದಾಗ ಕೂತಿದ್ದು ಅಂತಾಳೆ ರಚನಾ. ಆಗ ಜೀವ ಎದ್ದು ಸೋಫಾನೇ ನೋಡ್ತಾನೆ. ಕೃಷ್ಣ ಟೂರ್ಗೆ ಹೋಗಬೇಕು ಅಂತ ತುಂಬ ಹಠ ಮಾಡ್ತಿದ್ಲು, ಆದರೆ ಅವಳನ್ನು ಎಲ್ಲಿ ಕರ್ಕೊಂಡು ಹೋಗೋದು ಅಂತ ತುಂಬ ಕನ್ಫ್ಯೂಷನಲ್ಲಿದ್ದೆ ನಾನು. ಅದನ್ನು ಅವ್ರು ಚೆಕ್ ಅಂತ ಕಂಡುಹಿಡಿದು ಪ್ರಶ್ನೆ ಮಾಡಿದರು, ಮಗುಗೇನಾದರೂ ತೊಂದರೆ ಆದರೆ ನಾನಿದ್ದೀನಿ, ಆದರೆ ನಮಗೆ ಏನಾದರೂ ತೊಂದರೆ ಆದರೆ ಅಂದಾಗ ನಾನಿದ್ದೀನಿ ಅಂದರು ಜೀವ. ಯಾಕೋ ಗೊತ್ತಿಲ್ಲ, ಅವ್ರು ಹಾಗೆ ಹೇಳಿದ ತಕ್ಷಣ ನನಗೊಂಥರ ದುಃಖ ಆಯಿತು. ನನಗೆ ಗೊತ್ತಿಲ್ಲದೆ ಅವ್ರು ನನಗೆ ಆಪ್ತರು ಅನಿಸಿದರು, ಇಮೋಷ್ನಲಿ ಕನೆಕ್ಟ್ ಆದರು. ಟೂರ್ ಬಗ್ಗೆ ಹೇಳಿದಾಗ ಗೌರಿಪುರಕ್ಕೆ ಹೋಗಿ ನಿಮ್ಮ ಸಮಸ್ಯೆ ಎಲ್ಲ ಸಾಲ್ವ್ ಆಗುತ್ತೆ, ಎಲ್ಲ ಒಳ್ಳೆಯದಾಗುತ್ತೆ ಅಂದರು. ಅವ್ರು ಹೇಳಿದ ಹಾಗೆ ಎಲ್ಲ ನಡೀತು ಅಲ್ವಾ ಜೀವ. ಎಷ್ಟು ಸೂಕ್ಷ್ಮ ಮನಸ್ಸಿನವರು ನೋಡಿ, ಹೊರಗಿನವರು ನಮ್ಮ ಬಗ್ಗೆನೇ ಅವರು ಇಷ್ಟು ಕಾಳಜಿ ಮಾಡಿಸ್ತಾರೆ ಅಂದರೆ ಅವ್ರ ಸ್ವಂತ ಕುಟುಂಬದವ್ರ ಬಗ್ಗೆ ಅವ್ರು ಇನ್ನೆಷ್ಟು ಕಾಳಜಿ ವಹಿಸ್ಬೋದು? ಎಲ್ಲರೂ ಭೂಮಿ ಮೇಲೆ ಹುಟ್ಟುತ್ತಾರೆ ಜೀವ, ಕೆಲವರು ಮಾತ್ರ ಬದುಕ್ತಾರೆ, ಜಗದೀಶ್ ಚಂದ್ರ ಅಂಥವರು ಅಂತಾಳೆ ರಚನಾ. ಆಗ ಹೊರಗಡೆ ಹಾರ್ನ್ ಸೌಂಡ್ ಕೇಳುತ್ತೆ. ಕಾರ್ ಬಂತು ಅನ್ಸುತ್ತೆ. ಜೀವ, ನಾನು ಶೂಟಿಂಗಿಗೆ ಹೋಗಿ ಬರ್ತೀನಿ ಅಂತ ರಚನಾ ಹೋಗ್ತಾಳೆ. ಈಚೆ ಪದ್ಮಜ ರೂಮಲ್ಲಿ ಜೋರಾಗಿ ಅಳ್ತಿರ್ತಾರೆ. ಆಗ ದೇವಿ ಬಂದು ಅಳ್ತಾ ದೊಡ್ಡಮ್ಮ ಅಂತ ಅವ್ರ ಕೈನ ಹಿಡ್ಕೋತಾಳೆ. ನನ್ನ ಬಿಟ್ಟು ಹೊರಟುಬಿಟ್ರ ದೇವಿ, ನನಗೆ ಇನ್ಯಾರಮ್ಮ ಗತಿ, ನನ್ನ ಕುಂಕುಮನ ಕಿತ್ಕೊಂಡು ಹೋಗ್ಬಿಟ್ರ ಅಂತಾರೆ. ದೊಡ್ಡಮ್ಮ ಅಳಬೇಡಿ, ನಿಮಗೆ ಹುಷಾರಿಲ್ಲ, ಅದು ಅಲ್ಲದೆ ಆಲ್ರೆಡಿ ದೊಡ್ಡಪ್ಪನ ಕಳ್ಕೊಂಡು ತಬ್ಲಿಗಳಾಗ್ಬಿಟ್ಟಿದ್ದೀವಿ ನಾವು. ನಮ್ಮನ್ನು ನೀವು ಬಿಟ್ಟು ದೂರ ಆದರೆ ನಾವೆಲ್ಲ ತಬ್ಲಿಗಳಾಗ್ತೀವಿ ದೊಡ್ಡಮ್ಮ, ಅಳಬೇಡಿ, ಸಮಾಧಾನ ಮಾಡ್ಕೊಳ್ಳಿ ಅಂತಾಳೆ ದೇವಿ. ಆಗ ಲಾಯರ್ ಮತ್ತು ಮನೆಯವರೆಲ್ಲ ರೂಮ್ ಕಡೆಗೆ ಬರ್ತಿರ್ತಾರೆ. ಪದ್ಮಜ ಅಲ್ಲೇ ದೇವಿ ಮೈ ಮೇಲೆ ಒರಗ್ತಾರೆ. ಅವರನ್ನು ಮಲಗಿಸಿ ದೇವಿ ರೂಮಿಂದ ಹೊರಗಡೆ ಬಂದು ಡೋರ್ ಕ್ಲೋಸ್ ಮಾಡಿ ನೋಡುವಾಗ ಲಾಯರೆಲ್ಲ ಅಲ್ಲಿ ನಿಂತಿರ್ತಾರೆ. ಆಗ ಲಾಯರ್ ಬರೋಣ ಪದ್ಮಜ ಅಂತಾರೆ. ಅಂಕಲ್, ಇವಾಗಷ್ಟೇ ಸಮಾಧಾನ ಮಾಡಿದ್ದೀನಿ, ಪ್ಲೀಸ್ ಇವಾಗ ಡಿಸ್ಟರ್ಬ್ ಮಾಡೋದು ಬೇಡ ಅಂತಾಳೆ ದೇವಿ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.